ಸರ್ ಈಗ ಇದೇನು ಸರ್ ಇದು ಎಲ್ಲ ನಮ್ಮ ರೈತರ ಬಗ್ಗೆ ನೋಡಿ, ಅಲ್ಲಿ ರೈತರ ಬಗ್ಗೆನೂ ಎಲ್ಲ ಫೋಟೋ ಎಲ್ಲ ಚಿತ್ರ ಬಿಡಿಸಿದ್ರ, ಅಂಬಾರಿ ಆನೆ, ಆರೋಗ್ಯ ರಕ್ಷಿತ ಏನೋ ಮನೆ ಥರ ಏನು ಸರ್ ಇದು?
ಸರ್, ರೈತರಿದ್ರೇನೆ ಸರ್ ಅರಮನೆ, ಅವ್ರುಗಳಿಂದಾನೇ ತಾನೇ ಸರ್ ಎಲ್ಲರೂ ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ. ಓ, ರೈತರ ಬಗ್ಗೆ ರೈತರ ಬಗ್ಗೆ ಸೊ ಸಖತ್ ಕಾಳಜಿ ನಿಮಗೆ.
ಹೌದು ಸರ್, ಎಲ್ಲ
ಹ್ಞೂ ರೈತರು ಇದ್ರೇನೆ ನಮಗೆಲ್ಲ ಈಗ ನಾವು ಸಿಟಿಗೆ ಎಲ್ಲ ಬರಬೇಕು ಎಲ್ಲ ಐಟಮ್ಸ್ ಅಂದರೆ ರೈತರ ಬಗ್ಗೆ, ರೈತರೇ
ಹೌದು ಸರ್. ಅದಕ್ಕೋಸ್ಕರನೇ ಸರ್ ಅವರು ಬಿಸಿಲಲ್ಲಿ ಅಷ್ಟು ಶ್ರಮ ಪಡ್ತಾರೆ.
ರೈತರೇ ಬರಬೇಕು ನೋಡಿ. ಅಲ್ಲಿ ಹೊಲ, ಅವ್ರ ಗಾಣದ ಎಣ್ಣೆ ಹಾಕೋದು, ಹೊಲ ಉಳ್ತಾ ಇರೋದೆಲ್ಲ ಹಾಕಿದ್ರ ನೋಡಿ.
ನಿಜವಾಗ್ಲು ಸರ್, ಅದೆಲ್ಲ ತುಂಬ ಒಳ್ಳೇದೇ.
ಹಾಂ ಹಾಂ, ಚಿತ್ರಗಳು ತುಂಬ ಖುಷಿ ಆಯ್ತು ಸರ್. ನೋಡಿ ಎತ್ತಿನ ಗಾಡಿ ರೈತರದು.
ಹ್ಮ್, ಹೌದು ಸರ್.
ನಿಮ್ಮ ಆಫೀಸು ನೋಡಿ ಚಿಕ್ಕದಾಗಿ ಇಟ್ಕೊಂಡು ಕೂಡ ಎಲ್ಲ ಬಗ್ಗೆ ನಮ್ಮ ರೈತರಿಗೂ ಎಷ್ಟು ಕಷ್ಟಪಡ್ತಾರೆ ಅದನ್ನ ಸರ್.
ಎಲ್ಲ ಇವಾಗ ಮಿಷಿನ್ ಬರ್ತಾ ಇದೆ ಸರ್.
ಬಟ್ಟೆ ಒಗೆಯೋದು, ಬಟ್ಟೆ ಒಗಿ ಹ್ಞೂ ಈ ಚಿತ್ರಗಳೆಲ್ಲ ನೋಡ್ತಾ ಇದ್ರೆ ಏನು ಸರ್, ನಮ್ಮ ಹಳ್ಳಿನೇ ಇಲ್ಲಿ ನೋಡ್ದಾಗ ಆಗ್ತದೆ.
ಹೌದು ಸರ್, ಭತ್ತ ಭತ್ತ ಮತ್ತೆ ಇದು ಎಲ್ಲ ಪ್ರತಿಯೊಂದು ಸೊಗಡು ಅದು ಬರಲೇಬೇಕು ಸರ್.
ಹಾಂ ಹಾಂ ಹಾಂ, ನಮ್ಮ ಹಳ್ಳಿನೇ ಚಿತ್ರ ಇಲ್ಲಿ ನೋಡ್ದಂಗೆ ಆಗ್ತಾ ಇದೆ ನಿಜವಾಗ್ಲೂ.
ಹೌದು ಸರ್.
ಸರ್ ಇದು ಇದೇನಿದೆ ಅವಾರ್ಡ್ ಎಲ್ಲ ಸರ್ ಇದು?
ಹ್ಞೂ ಸರ್, ಇದರಲ್ಲಿ ನಮ್ಮ ಟೀಮಿಂದ ಎಲ್ಲ ಮಾಡಿದ್ವಿ ಸರ್. ಕ್ರಿಕೆಟ್ ಕಾಂಪಿಟೇಷನ್ ಆಗಲಿ, ಸಮಾಜ ಸೇವೆಗಾಗಲಿ, ಒಂದು ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು ಅಂತ ಡಾಕ್ಯುಮೆಂಟ್ರಿ ಎಲ್ಲ ಮಾಡಿದ್ವಿ.
ಹಾಂ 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 ಹಾಂ.
ಎಲ್ಲ ಸರ್ಟಿಫಿಕೇಟ್ಗಳು, ಆಮೇಲೆ ನಮ್ಮ ದೇಸಿ ತುಪ್ಪ ಎಲ್ಲ ಇದೆ ಸರ್, ಎಲ್ಲ ಪ್ರತಿಯೊಂದು.
ಸರ್ ಇಲ್ಲಿ K K G F productions ಅಂತಿದೆಯಾ, ಅದಕ್ಕೆ ಸರ್ ಕೆ ಜಿ ಎಫ್ ಯಾವುದು ಅಂತ
ಹೌದು ಸರ್. ಸರ್ ಹೌದು ಸರ್, ಕರ್ನಾಟಕ ಗುರುದೇವ್ ಫೌಂಡೇಶನ್ಸ್ ಅಂತ ಅದರಿಂದ ನಾವು ಮಾಡಿದ್ವಿ ಪ್ರೊಡಕ್ಷನ್ಸಿಂದ.
ಹಾಂ ಇದರಿಂದ
ಅದೇ ಡಾಕ್ಯುಮೆಂಟ್ರಿ ಎಲ್ಲ ಸಮಾಜಕ್ಕೆ ಒಳ್ಳೆ ಮೆಸೇಜ್ಗಳು ಕೊಡಬೇಕು, ಆಹಾರದ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ ಅದು, ಮತ್ತು ಮಕ್ಕಳಿಗೆ ಅವೇರ್ನೆಸ್ಸು, ಮತ್ತು ಚಿಕ್ಕ ಚಿಕ್ಕ ಮಗು ಮೇಲೆ ಅತ್ಯಾಚಾರ ಆಗಿತ್ತಲ್ಲ ಅದ್ರ ಬಗ್ಗೆ ಸಿನಿಮಾ ಮಾಡಿ ಜನಕ್ಕೊಂದು ಅರಿವು ಮೂಡಿಸ್ಬೇಕನ್ನೋದು ಗುರಿ ಇಟ್ಕೊಂಡಿದ್ವಿ ಕೆ ಜಿ ಎಫ್ ಪ್ರೊಡಕ್ಷನ್ಸಿಂದ ಸರ್.
ಹಾಂ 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 ಹಾಂ. ಸರ್ ಇದು ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ certificate ನೋಡಿ.
ಹೌದು ಸರ್, ಅದು certificate M M S M ಇದು.
ಕನಕದಾಸರ ಬಗ್ಗೆ ಎಲ್ಲ ತುಂಬ ಭಕ್ತಿ ಜಾಸ್ತಿ. ಕನಕದಾಸರ ಬುಕ್ ಬುಕ್ಸ್ ಎಲ್ಲ ಓದ್ತಿದ್ದೀರಾ, ಅವರ ಏನು ವಚನಗಳೇ ಇದೆಯಲ್ಲ,
ಹೌದು ಸರ್, ಹೌದು ಸರ್, ನಿಜ. ಹೌದು ಸರ್, ಹೌದು.
ಅವ್ರ ವಚನಗಳಾಗ್ಬೋದು. ನೆಕ್ಸ್ಟು ಇದೆಲ್ಲ ಏನು ಸರ್ ಬೆಲ್ಲ, ಇದೇನಿದು ತುಪ್ಪ?
ದೇಸಿ ತುಪ್ಪ ಸರ್.
ಓ ಕರೆಕ್ಟ್, ಅವಾಗಲೇ ಹೇಳಿದ್ರಲ್ಲ ದೇಸಿ ತುಪ್ಪದ ಬಗ್ಗೆ ಏನೋ ಮಾಡ್ತೀಯಾ, ಇದೇನದು?
ಹೌದು ಹೌದು ಸರ್, ಹೌದು.
ಓ ಸೂಪರ್ ಸೂಪರ್ ಸರ್. ಸರ್ ಈ ಅವಾರ್ಡ್ ಏನು ಸರ್ ಇದು? ನೆನಪಿನ ಇದೇನು ಲೇಡೀಸ್
ಹಾಂ, ಅದರಲ್ಲಿ ನಾವು ಒಬ್ಬರು ಪಾತ್ರ ಮಾಡಿದ್ದೆ, ಅದಕ್ಕೋಸ್ಕರ ಕೊಟ್ಟಿದ್ದಾರೆ.
ಪಾತ್ರ ಮಾಡಿದ್ದು, ಅದಕ್ಕೆ ಅವಾರ್ಡ್ ಕೊಟ್ಟಿರೋದು ಅದು.
ಹೌದು ಸರ್.
ಹ್ಞೂ ಹ್ಞೂ ಸರ್ ಇದು ರಜನಿಕಾಂತ್ ಸರ್ ಫೋಟೋ.
ಅವರು ಬರ್ತಡೇ ಮಾಡ್ತಾರೆ ಇಲ್ಲಿ, ಅವರು ಸಂತೋಷ್ ಅಂತ, ಅವರು ನಮ್ಮ ಫ್ರೆಂಡೇ, ಅವ್ರ ಕಡೆಯಿಂದ ಅದು ಕೊಟ್ಟಿದ್ರು ಸರ್, ಅವಾರ್ಡ್ ಕೊಟ್ಟಿರೋದು ಅವರು.
ಹಾಂ ಹಾಂ ಹಾಂ, ಅವ್ರ ಕಡೆಯಿಂದ ಅವಾರ್ಡ್ ಕೊಟ್ಟಿರೋದು ನಿಮಗೆ. ಹ್ಞೂ ಸೇಮ್ ಇದು ಅಷ್ಟೇ, ಇದು K G F Karnataka genius film academy.
K G F logo launch ಅದೆಲ್ಲ ಮಾಡ್ತಾಯಿದ್ವಿ. ಹ್ಞೂ ಹೌದು ಸರ್.
ಪರವಾಗಿಲ್ಲ ಪರವಾಗಿಲ್ಲ ಸರ್, ಸಖತ್ ಅವಾರ್ಡ್ಗಳು ಬಂದಿದೆ ನಿಮಗೆ Sir.
Thanks sir.
ಇದು ಇವರು ನಾನಿದು Karnataka Sahitya Parishat ಅಂದಿದ್ದೀನಿ.
Kannada Kannada ಕೇಳಿರ್ಬೋದು ನೀವು, ಕನ್ನಡ ಕನ್ನಡದ ಬಗ್ಗೆ ಅಷ್ಟು ಜೀವ ಕೊಡ್ತಾರೆ ಅವರು, ಅಂಬರೀಷ್ ಅಂತ, ಡಾಕ್ಟ್ರ್ ಅಂಬರೀಷ್ ಅಂತ.
ಹ್ಞೂ ಹೌದೌದು ಕರೆಕ್ಟು, ಅಂಬರೀಷ್ ಸರ್ ಅಂತ.
ಹ್ಞೂ ತುಂಬ ಪ್ರೋಗ್ರಾಮ್ ಮಾಡ್ತಾರೆ ಸರ್ ಕನ್ನಡದನ್ನೇ, ಅದಕ್ಕೆ ಸನ್ಮಾನ.
ಹಾಂ, ನಾನು ನೋಡಿದ್ದೆ ಅವ್ರನ್ನ. ಹ್ಞೂ ಸರ್ ಇದು ಬುಕ್ಸು ಶಿವಶಕ್ತಿ ಬುಕ್ಸು ನಾಲ್ಕು ಭಾಷೆ ಇಟ್ಟಿದ್ದೀರಾ?
ಹೌದು ಸರ್,
ಏನು ಇಂಗ್ಲೀಷು, ತೆಲುಗು, ತಮಿಳು, ತೆಲುಗು, ಕನ್ನಡ, ನಾಲ್ಕು ಭಾಷೆ ಬರುತ್ತೆ, ಓದ್ತೀರಾ?
ಹೌದು ಹೌದು ಸರ್, ಹೌದು ಸರ್. ಎಲ್ಲನೂ ಪ್ರತಿಯೊಂದು ಪ್ರಿಂಟ್ ಆಗಿದೆ. ಸತ್ಯಮೂರ್ತಿ ಸರ್ ಅಂತ ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ನಮ್ಮ ಸಂಸ್ಕೃತಿ ಬಗ್ಗೆ ಎಲ್ಲನೂ ಅವೇರ್ನೆಸ್ ಕೊಡ್ತಾ ಇದೀವಿ ಸರ್.
ನೋಡಿ ಪಕ್ಕದಲ್ಲೂ ಭಗವದ್ಗೀತೆ ಇನ್ನೊಂದು ಚಿಕ್ಕದು ಇಟ್ಟಿದ್ದೀರಾ.
ಅದು ಸಾರಾಂಶಗಳು ಸಿಗುತ್ತೆ.
ಹ್ಞೂ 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 ಸರ್ ಇದು ಹುಲಿ ಚಿತ್ರ ನಿಜವಾಗ್ಲೂ ಹುಲಿ, ನಿಜವಾದ ಹುಲಿ, ನಿಜವಾದ ಹುಲಿ ಪಕ್ಕದಲ್ಲಿ ಹೋಗ್ಕೊಂಡು ಕೂತಿದ್ರಾ?
ನಿಜವಾದ ಹುಲಿ ಸರ್. ಹೌದು ಸರ್.
ಏನು ಮಾಡಿಲ್ವಾ ಅದು?
ಇಲ್ಲ ಸರ್.
ಅಯ್ಯಯ್ಯೋ ನನಗೆ ಶಾಕ್ ಆಗುತ್ತೆ. ಇದೇನು ಸರ್ ಸ್ಪೋರ್ಟ್ಸು?
ಹೌದು, ಕೆನರಾ ಬ್ಯಾಂಕಿಂದ ಮಾಡಿದ್ರು, ಹೋಗಿದ್ವಿ ಸರ್ ಬೆಳಗ್ಗೆ.
ಹಾಂ ಹಾಂ
ಅಲ್ಲಿ ಕಾಂಪಿಟೇಷನ್ ಮಾಡಿದ್ವಿ, ಅಲ್ಲಿ ಅವಾರ್ಡ್ ಕೊಟ್ಟಿದ್ವು ಅಲ್ಲಿ ಓಡಿದ್ದಕ್ಕೆ.
ಹಾಂ ಹ್ಞೂ ಅದು ಸರ್, ಅದು ಬಿಗ್ ಅವಾರ್ಡ್ ಏನು ಸರ್ ಅದು?
ಹಾಂ ಸರ್, ಕ್ರಿಕೆಟ್ ಗೇಮ್ಸ್ ಆಡಿದ್ವಿ, ಅದರಲ್ಲಿ ಗೆದ್ದಿದ್ವಿ ಟೀಮೆಲ್ಲ.
ಟೀಮೆಲ್ಲ ನಿಮ್ಗೆ ಗೆದ್ದಿದ್ರಾ?
ಹ್ಞೂ ಕ್ರಿಕೆಟ್ ಹೌದು ಹೌದು ಸರ್, ನಿಜವಾಗ್ಲೂ ಸರ್ ಆಡ್ತೀವಿ ನಾವು.
ಕ್ರಿಕೆಟ್ ಕ್ರಿಕೆಟ್ ಅಂದರೆ ಅಷ್ಟೊಂದು ಇಷ್ಟನಾ ಕ್ರಿಕೆಟ್ ನಿಮಗೂ? ಹ್ಞೂ ಹಾಂ
ದೇಸಿ ಆಟ ಜಾಸ್ತಿ, ಇದು ಒಂದು ಪಾರ್ಟ್, ಒಂದು ಗೇಮಲ್ಲಿ ಒಂದು ಆಟ. ದಿಲ್ಲಿ ದಂಡ ಆಗಲಿ, ಬುಕ್ರಿ ಆಗಲಿ, ಬಚ್ಚ, ಎಲ್ಲ ಆಟಗಳು ಆಡ್ಬಿಟ್ಟಿದ್ದೀವಿ ಸರ್ ನಾವು.
ಹಾಂ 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 ನೋಡಿ, ಕನ್ನಡಾಂಬೆ ಕಂಡ್ರೆ ಅಷ್ಟೊಂದು ಇಷ್ಟ, ಕನ್ನಡಾಂಬೆ ಫೋಟೋ ಹೆಂಗೆ ಇಟ್ಟಿದ್ದೀರಾ?
ಗೋಲಿ. ಸರ್, ಕನ್ನಡ ಅಂದರೆ ತಾಯಿ ಅಲ್ವಾ ಸರ್, ಅದು ಪ್ರತಿಯೊಂದು.
ಹ್ಞೂ ಕನ್ನಡ ಮಾತೆ ತಾಯಿ ಫೋಟೋ ಎಲ್ಲ ಇಟ್ಟಿದ್ದೀರಾ. ಆದರೂ ಕೂಡ ತುಂಬ ಇಷ್ಟ ಆಯ್ತು ಸರ್.
ಹೌದು ಸರ್, ಮನೆ.
ನಿಮ್ಮ ಆಫೀಸ್ ಮಾತ್ರ ಅಲ್ಲ, ನಿಮ್ಮದು ಮನೆ ಮಾತ್ರ ಅಲ್ಲ, ಮತ್ತು ನಿಮ್ಮದು ಆರೋಗ್ಯ ರಕ್ಷೆ ಜೊತೆಗೆ ನಿಮ್ಮ ಆಫೀಸ್ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮಾತ್ರ.
ಹ್ಞೂ ಹ್ಞೂ ತುಂಬ ಒಳ್ಳೆಯದು thank you sir, thank you,
ನನಗಂತೂ ತುಂಬ ಇಷ್ಟ ಆಯಿತು ಮಾತ್ರ. ನೋಡಿ ಬೋರ್ಡ್ ಇಲ್ಲೇ ನೋಡಿ ಸ್ನೇಹಿತರೆ, ಡಿ ಎನ್ ಸಂತೋಷ್ ಆರೋಗ್ಯ ರಕ್ಷಾ ಗ್ರೂಪ್ ಸಂಸ್ಥಾಪಕರು, ಅಬ್ಬಬ್ಬ, C E O and ಫೌಂಡೇ founder Arogya Raksha group. Office ಮಾತ್ರ ತುಂಬ ಚೆನ್ನಾಗಿದೆ ಸರ್ ಮಾತ್ರ.
thanks. ಹ್ಞೂ ಹೌದು ಸರ್, ಅವ್ಯಯ ನ್ಯಾಚುರಲ್ಸ್ ಅಂತ ಎಲ್ಲ ಥರ ಪ್ರಾಡಕ್ಟ್ಸ್ ಎಲ್ಲ ಇದೆ, ಏನೇನಿದೆ ಅಂತ
ಇದೆ ಸರ್, ಇದು ಪಾಂಪ್ಲೆಟ್ಸ್ ಇದು ಪಾಂಪ್ಲೆಟ್ಸು. ಹ್ಞೂ ಸ್ನೇಹಿತರೆ ನೋಡಿ, ಪಾಂಪ್ಲೆಟ್ಸ್ ತೋರಿಸ್ತಾ ಇದ್ದೀನಿ ಅವ್ರದ್ದು. ಇವರು ಕಾಂಟ್ಯಾಕ್ಟ್ ನಂಬರು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ. ಏನೇ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಇವ್ರನ್ನ ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಜವಾಗ್ಲೂ ನಮ್ಮ ನಿಮ್ಗೆ ಹ್ಞೂ ರೈತರಿಂದ ನೇರವಾಗಿ ಬರುತ್ತಂತೆ.
ಇವೆಲ್ಲ ರೈತರಿಂದ ನೇರವಾಗಿ ಬರುತ್ತೆ
ನಿಮ್ಮ ಹೆಲ್ತ್ ಕಾಪಾಡ್ಕೋಬೇಕು ಅಂದರೆ ಇವ್ರನ್ನ ಕಾಪಾಡ್ಕೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ ನೋಡಿ. ಸದ್ಯಕ್ಕೆ ಇವಾಗ ಇವ್ರ ಆಫೀಸ್ದು ಟೂರ್ ಮಾಡಿದ್ವಿ, ಈಗ ಆಫೀಸ್ ಟೂರು. ಅವಾಗೆಲ್ಲ ನೆಕ್ಸ್ಟು ಹೋಮ್ ಟೂರ್ ಎಲ್ಲ ಮಾಡಿದ್ದು. ಸದ್ಯಕ್ಕೀಗ ಆಫೀಸ್ ಟೂರೆಲ್ಲ ನೋಡಿ ಅವ್ರಿಗೆ ಸಿಕ್ಕಿರೋ ಅವಾರ್ಡ್ಸ್ಗಳು.
ಸರ್. ನಿಮ್ಮ ಪಾರ್ಕ್ ಹತ್ರ ನೋಡ್ಕೊಬನ್ನಿ, ತುಂಬ ಡಿಫ್ರೆಂಟ್ ಕಾಣುತ್ತೆ.
ಹಾಂ ಹ್ಞೂ
ಲೈವ್ ಆಗಿ ನೋಡಿ ಸರ್, ನಾವು ಹೇಳೋದು ಬೇಡ.
ಹಾಂ
ನಮ್ಮ ಶಿಷ್ಯಂದ್ರು ಅವರೆಲ್ಲ ನಮ್ಮ ಹತ್ರ ಕಲ್ತಿರೋರು, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವರು ಕಾಪಾಡ್ತಾ ಇದ್ದಾರೆ, ಜನಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಪಾರ್ಕ್ ಹತ್ರ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಕೇಳ್ಕೊಂಬರ್ತೀನಿ ಸರ್, ನೋಡ್ತೀನಿ. ಆದರೂ ಕೂಡ ನಿಮ್ಮ ಸಾಧನೆ ಮೆಚ್ಚಬೇಕಾದ್ದೇ ಮಾತ್ರ.
Thanks sir,
ಕೇಳ್ಕೊಂಬರ್ತೀನಿ, ಹೋಗಿ ಕೇಳ್ಕೊಂಬರ್ತೀನಿ. ಪಾರ್ಕ್ ಹತ್ರ ನೋಡಲೇಬೇಕು. ಯಾಕೆ ಅಂತಂದರೆ ಪಾರ್ಕ್ ಹತ್ರ ಅಂದರೆ ಎಷ್ಟು ಅಲ್ಲಿ ಎಷ್ಟು ಪಾರ್ಕಲ್ಲಿ ಮಾಡ್ತಾರೆ ಸರ್?
guarantee sir.
ಒಂದೇ ಪಾರ್ಕಲ್ಲ?
Sir, ನಾನು ಹೇಳೋದಕ್ಕಿಂತ ಲಿಸ್ಟ್ಗಳು ನೀವು ಯಾವ ಪಾರ್ಕ್ ಹತ್ರ ಹೋಗ್ತೀರಾ ಅಂತ ಹೋಗಿ, ಆಲ್ಮೋಸ್ಟ್ ಅಲ್ಲಿ ನಮ್ಮ ಶಿಷ್ಯಂದ್ರು, ನಮ್ಮ ಹುಡುಗರುಗಳಿದ್ದಾರೆ, ನಮ್ಮ ಹತ್ರ ಕೆಲಸ ಕಲ್ತಿರೋರೆಲ್ಲ ಇದ್ದಾರೆ ಸರ್.
ಹಾಂ, ಎಲ್ಲ ತಾವು ಮಾಡ್ತಾ ಇರ್ತಾರೆ ಅಲ್ಲಿ. ಹ್ಞೂ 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 ಸದ್ಯಕ್ಕೆ ಯಾವ ಏರಿಯಾದಲ್ಲಿ ಅಲ್ಲಿ ಅಂದರೆ ಮಲ್ಲೇಶ್ವರ, ಗಿರಿನಗರ, ಗಿರಿನಗರ.
ಗಿರಿನಗರದಲ್ಲಿದ್ದಾರೆ, ವಿಜಯನಗರದಲ್ಲಿದ್ದಾರೆ, ಮಲ್ಲೇಶ್ವರಮಲ್ಲಿದ್ದಾರೆ, ಚಾಮರಾಜಪೇಟೆಯಲ್ಲಿದ್ದಾರೆ, ಉತ್ತರಹಳ್ಳಿಲಿದ್ದಾರೆ, ಮೈಸೂರು ಮೆಜೆಸ್ಟಿಕ್ಕು ಎಲ್ಲ ಕಡೆನೂ ಇದ್ದಾರೆ ಸರ್.
ಹ್ಞೂ ಹಾಂ ಹ್ಞೂ ಹಾಂ ಎಲ್ಲ ಕಡೆ ಇದ್ದಾರೆ. ಸರಿ ಸರ್, ನಾನು ಆ ಕಡೆ ಆ ಕಡೆ ಭೇಟಿ ಕೊಟ್ಟಾಗ ನಾನು ವೀಡಿಯೋ ಮಾಡ್ತೀನಿ ಅವ್ರನ್ನೂ ಕೂಡ.
ನಮ್ಮ ಕಡೆಯಿಂದನೇ ಅಲ್ಲ, ನೇರವಾಗಿ ಮಾತಾಡಿ.
ಆದರೂ ಕೂಡ ತುಂಬ ಖುಷಿ ಆಯ್ತು ಸರ್. ನಿಮ್ಮ ಆಫೀಸ್ ಮಾತ್ರ ಅಲ್ಲ ನೋಡಿ, ಆರೋಗ್ಯ ರಕ್ಷಾ ಗ್ರೂಪಲ್ಲಿ ನಿಮ್ಮ ಹುಡುಗರನ್ನ ಬಿಟ್ಟು ಆ ರೀತಿ ಮಾಡಿಸ್ತಾ ಇದ್ದಾರಲ್ಲ, ಅವರು ಕೂಡ ಹುಡುಗರು ಕೂಡ ಶ್ರದ್ಧೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ತುಂಬ ಇಷ್ಟ ಆಯಿತು.
ಹ್ಞೂ ಮಾಡ್ತಾ ಇದ್ದಾರೆ ಸರ್, ಹೌದು,
ಅವ್ರ ಬಗ್ಗೆ ವಿಡಿಯೋ ಮಾಡಲೇಬೇಕು ಸರ್ ಹಾಗಾದರೆ ನಾನು.
Guarantee sir.
ಹ್ಞೂ ಸರ್, ನಿಮ್ಮದು ಲಕ್ಕಿ ಏನೋ ಇದು ನೋಡಿ, Lucky star ಅಂತ ಹಾಕಿದ್ದೀರಾ, ಆರೋಗ್ಯ ಶ್ರೀ ಸಂತೋಷ್ ಆಶಾ.
ಹೌದು. ಹ್ಞೂ
ಲಕ್ಕಿ ಏನೋ ಬರೋಕೆ ಹೆಸರು ಬರೋ ಕಾರಣ ಸರ್?
ಸರ್, ಲಕ್ಕಿ ಅನ್ನೋದು ನಾನು ತುಂಬ ಜನಕ್ಕೆ ಕೆಲಸಕ್ಕೆ ಅವ್ರಿಗೆಲ್ಲ ಗೈಡ್ ಮಾಡ್ತಾಯಿದ್ದೆ ನಾನು.
Lucky star. ಹಾಂ ಹಾಂ
ಯಾಕಂದರೆ ನಾನು ಒಂದು ಸ್ವಲ್ಪ ಮುಂಚೆ ಎಲ್ಲ ರಿಸರ್ಚ್ ಮಾಡೋದು ಜಾಸ್ತಿ ಸರ್ ನನಗೆ.
ಹ್ಞೂ
ಏನಾದರೂ ಒಂದು ಕಂಡುಹಿಡಿಬೇಕು, ಏನಾದರೂ ಮಾಡಬೇಕು, ಒಂದು ಕಂಪ್ನಿಗಳಲ್ಲಿ ಜಾಯ್ನ್ ಆದರೆ ಒಂದು.
ಹ್ಞೂ
ಆವಾಗಲೇ ನನಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೇ ನಾನೊಂದು ಮೂವತ್ತು ಮೂವತ್ತೈದು ಕಂಪ್ನಿಗಳಲ್ಲಿ ವರ್ಕ್ ಮಾಡಿ ಎಲ್ಲ.
ಹ್ಞೂ ಹ್ಞೂ
ಇವಾಗ ನನ್ನ ಉದ್ದೇಶ ಏನಂತ ಅಂದರೆ, ಪ್ರತಿಯೊಂದು ತಿಳ್ಕೊಂಡಾಗ ನಾವು ಬೇರೆಯವ್ರನ್ನ ಬೆಳೆಸ್ಬೇಕು ಅಂತ ತುಂಬ ಈಸಿ ಆಗುತ್ತೆ, ಗೈಡ್ ಮಾಡಿ ಅವ್ರನ್ನೆಲ್ಲ.
ಹ್ಞೂ
ಅದಕ್ಕೆ ನೀನು ಲಕ್ಕಿ ಕಣೋ, ನನ್ನ ಕೆಲಸ ಸಿಕ್ಕಿತ್ತು, ನಿಮ್ಮ ಮನೆ ನೋಡ್ಕೊಂಡು ದೀಪ ಹಚ್ತಾ ಇದೆ, ಅಷ್ಟೊಂದು ನನಗೆ ಒಳ್ಳೆ ಲೈಫ್ ಕೊಟ್ಟಿದ್ಯಾ ಅಂತ ಆ ಥರ ಹೇಳ್ತಾ ಇದ್ದಾರೆ ಎಷ್ಟೋ ಕಡೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೌಡಮ್ಮ, ಚೌಡೇಶ್ವರಿ ಅಂತ ಗೊತ್ತಿರ್ಬೋದು, ಚೌಡಮ್ಮ ಅಂತ ಬೋಟಲ್ಲಿ ಹೋಗ್ತಾರಲ್ಲ ನಿಮ್ಮ ಚೌಡಮ್ಮ ದೇವಿ ಅಂತ ಅದು ಬರುತ್ತೆ.
ಹಾಂ ಹ್ಞೂ
ಅಲ್ಲಿ ನಮ್ಮ ಹುಡುಗ ನೀರಲ್ಲಿ ಮುಳುಗೋಗ್ತಾ ಇದ್ದ.
ಹ್ಞೂ
ಅಲ್ಲೋಗಿ ನಾನು ಅವನ್ನ ಕಾಪಾಡಿದಾಗ ಎಲ್ಲರೂ ಲಕ್ಕಿ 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 ಅಂತಲೇ ಮಾಡಿ, ನಾವು ನನ್ನ ಮೇಲೆ ಹತ್ಕೊಂಡು ನಾನು ಮುಳುಗಿದ್ರು ನೀರಲ್ಲೇ ನಡ್ಕೊಂಬಂದಿದ್ದೀನಿ ನಾನೊಂದು ಎರಡು ನಿಮಿಷ.
ಹಾಂ ಹ್ಞೂ ಹ್ಞೂ
ನನಗೆ ಉಸಿರು ಕಟ್ಕೊಂಡು ಅದೇನೋ ದೇವ್ರ ಆಶೀರ್ವಾದ ಆ ಶಕ್ತಿ ಕೊಟ್ಟಿದ್ದಾನೆ ನನಗೆ.
ಹ್ಞೂ
ನಮ್ಮ ಫ್ರೆಂಡ್ ನೀರಲ್ಲಿ. ಆಮೇಲೆ ಸಾವಂತದುರ್ಗ ಬಿಟ್ಟು, ಹೌದು, ನೋ ಈಜಾಡಕ್ಕೆ ಸ್ನಾನ ಮಾಡೋಕ್ಕೆಲ್ಲ ಹೋಗ್ತೀವಲ್ಲ ನಾವು.
ನೀರಲ್ಲೇ ನೀರಲ್ಲೇ ನಡ್ಕೊ ಈಜು ಬರ್ತಿರ್ಲಿಲ್ಲ ನಿಮ್ಗೆ?
ಹ್ಞೂ ಚೂರು ಯಾರು ನನಗೂ ಈಜು ಸ್ವಲ್ಪ, ಅವ್ನು ನನ್ನ ಮೇಲೆ ಅದಿಕೊಂಡಾಗ ನಾನು ಬೀಸೋಕ್ಕಾಗಲಿಲ್ಲ, ಅವನ ಮೇಲೆ ಕುತ್ಕೊಂಡ್ಬಿಟ್ಟಿದ್ದ ಅವನು.
ಈಜು ಬರ್ತಿರ್ಲಿಲ್ಲ ಅಂತನಾ? ಆಗ ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಅದು ಉಸಿರು ಕಟ್ಕೊಂಡು ಹೆಂಗೋ ಬಂದು ಮೇಲೆ ಬಂದೆ ನಾವು. ಅದೊಂದು ಲೈಫ್ ಬಂತು ನನಗೆ.
ಹಾಂ ಹಾಂ
ಅದರ ಗೊತ್ತು, ಅವ್ನು ಮುಳುಗೋಗ್ತಾ ಇದ್ದ, ನಾನು ಹೋಗಿ ಅಲ್ಲಿ ಕಾಪಾಡಿದ್ದೀನಿ ನನ್ನಲ್ಲಿ.
ಓ ಸೂಪರ್ ಸರ್.
ಇನ್ನೊಂದು ಸಾವಂತದುರ್ಗ ಬೆಟ್ಟಲ್ಲಿ ನಾವೇ ಹೊಸ ರೂಟ್ ಕಂಡ್ಬೇಕು, ಫುಲ್ಲು ಬೆಟ್ಟದ ಮೇಲೆಲ್ಲ ಹತ್ಬಿಟ್ಟಿದ್ದೀನಿ.
ಹಾಂ
ನನ್ನ ಚಪ್ಪಲಿ ಎಲ್ಲ ಕಿತ್ತೋಗ್ಬಿಡ್ತು ಹತ್ಬೇಕಾದ್ರೆ ದೊಡ್ಡಪ್ಪ.
ಹಾಂ
ನಾವು ಹೊಸ್ದಾಗಿ ರೂಟ್ ಅಂತ ನಾಲ್ಕು ಜನ ಹೋಗ್ಬಿಟ್ವಿ, ನಾವು ಒಂದು ಎಂಟು ಜನ ಜನ ಹೋಗಿದ್ವಿ.
ಹಾಂ
ನಾನೇ ಅಲ್ಲಿ ಹೋಗಿ ಅಲ್ಲಿ ಫುಲ್ ಕಾಡ್ ಥರ ನೀ ಇದ್ರದ್ದು ಹಸ್ರು ಅವೆಲ್ಲ ಪಕ್ಕದಲ್ಲಿ ಬಂದಿದೆ ಸರ್.
ಹ್ಞೂ ಹಸ್ರಾವು, ಅಯ್ಯೋ
ನಾ ಬೇಲಿ ಮೇಲೆ ನಾನೇ ಬಿದ್ದಿ ಹುಡುಗರಿಗೆಲ್ಲ ದಾರಿ ಮಾಡ್ಕೊಂಡು ಬೆಳೆದು ಅಲ್ಲೊಂದು ಜೀವ ನನಗೆ ಸೇವ್ ಆಗಿದೆ ನನಗೆ.
ತುಂಬ ವಿಷಕಾರಿ ಅವು. ಹಾಂ ಹಾಂ ಈ ಥರ ಎಲ್ಲ ಆಗಿದೆ ನಿಮ್ಮ ಲೈಫಲ್ಲಿ ನೋಡಿ.
ಹೌದು ಸರ್.
ನೋಡಿ, ಈ ಥರ ಎಲ್ಲ ತುಂಬ ಕಷ್ಟ.
ಅದಕ್ಕೆ ಲಕ್ಕಿ ಲಕ್ಕಿ ಅಂತ ಅದೊಂದು ಲಕ್ಕಿ ಸಂತೋಷ್ ಅಂತಲೇ ಬ್ರ್ಯಾಂಡ್ ಬಂದು ಕಾಪಾಡಿದ್ದೀವಿ ಅಂತ ಅವ್ರಿಗೊಂದು ಅದು ಅವ್ರಿಗೆ ಅಂದರೆ ಒಂದು ಜೀವ ಉಳಿಸ್ತಾ ಇದ್ದೀನಿ ಅಂತ ಅಂದಾಗ ಲಕ್ಕಿ ಲಕ್ಕಿ ಅಂತಲೇ ಅವಾಗ ಫ್ರೆಂಡ್ಸು.
ಅಂದರೆ ಲಕ್ಕಿ ತುಂಬ ಗ ಅಂದರೆ ಲಕ್ಕಿ ಹೊಡೆದ್ಬಿಟ್ಟಿದೆ, ಲಕ್ ಹೊಡೆದಿದೆ. ಹ್ಞೂ ಫ್ರೆಂಡ್ಸು.
ಆಮೇಲೆ ಕೆಲ್ಸಕ್ಕೂ ಬೇಕು ಅಂತಾರಲ್ಲ, ಅವಾಗ ನಾನು ಕೆಲಸ ಕೊಡಿಸ್ತಿದ್ದೀನಿ.
ಹ್ಞೂ
ಇವಾಗ ನೀವು ಎಷ್ಟೇ ಕಷ್ಟಪಡ್ತಿದ್ರು ದುಡ್ಡಿಲ್ಲದೆ ಇದ್ದರೆ ಏನಾಗಿ ಮಾಡುತ್ತೆ ಸರ್?
ಹಾಂ ದುಡ್ಡಿಲ್ಲ ಅಂದ್ರೆ ಆಗೋದಲ್ಲ ಸರ್, ಅದೇನೆ ಕಷ್ಟಪಟ್ಟು.
ಒಂಥರ ಬರಡು ಭೂಮಿ ಥರನೇ ದುಡ್ಡಿದ್ರೆ.
ಹ್ಞೂ ದುಡ್ಡಿದ್ರೆ ಎಲ್ಲ ಕೆಲಸ ಮಾಡ್ಬೋದು ಅಂತ.
ಹಾಂ, ಅದಕ್ಕೆ ಲಕ್ಕಿ ನೀನು ಅಂತ, ಅದಕ್ಕೆ ಲಕ್ಕಿ ಲಕ್ಕಿ ಸಂತೋಷ್ ಅಂತಾನೆ, ಅದಕ್ಕೆ Lucky star ಅಂತಾನೆ ಅದೊಂದು ಇದಾಗ್ತದೆ.
ಲಕ್ಕಿ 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 ಅಂತ ಕರೀತಾರೆ ಅದನ್ನು.
ಸಿನಿಮಾನೂ ಅಷ್ಟೇ, ನಾವೇನು ಶೋಕಿ ಮಾಡೋಕೆ ಹೋಗ್ತಾ ಇಲ್ಲ, ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು, ಒಂದು ಮೆಸೇಜ್ಗಳು ಕೊಡಬೇಕು ಅನ್ನೋದೇ ಮೇನ್ ಉದ್ದೇಶ ಸರ್.
ಹ್ಞೂ ಹಾಂ ಹ್ಞೂ ಅದೇನೆ. ಹ್ಞೂ ಸರ್, ಇದು ನೋಡಿ, ಆರೋಗ್ಯಶ್ರೀ ಜೀವನ ಪ್ರತಿಯೊಬ್ಬ ಪ್ರತಿಯೊಬ್ಬರ ಆರೋಗ್ಯ ರಕ್ಷಣೆಗಾಗಿ ಅಂತ ಬುಕ್ಸ್ ಬುಕ್ಸ್ ಮಾಡಿರೋದ ಇದು ನಿಮ್ಮದು?
ಹೌದು ಸರ್, ಅವರು ನಮ್ಮ ಹುಡುಗಿನೂ ಹಳ್ಳಿ ಹುಡುಗಿನೇ.
ಸ್ನೇಹಿತರೆ ನೋಡಿ, ಇಲ್ಲಿ ಬುಕ್ಸ್ ನೋಡಿ ಇವ್ರದ್ದು, Lucky star ಸಂತೋಷ್ ಸರ್ದು, ಆರೋಗ್ಯ ರಕ್ಷಾ ಗ್ರೂಪ್ ಫೌಂಡೇಶನ್.
ಮದುವೆ ದಿನ ಸರ್ ರಿಲೀಸ್ ಮಾಡಿರೋದು.
ನಿಮ್ಮ ಮಿಸ್ಸೆಸ್ ಫೋ ನಿಮ್ಮ ಮಿಸ್ಸೆಸ್ ಫೋಟೋ ಮತ್ತು ನಿಮ್ಮ ಫೋಟೋ ಹಾಕಿದ್ದೀರಾ
ಹೌದು ಸರ್, ಅದರಲ್ಲಿ ಜನಕ್ಕೆ ಒಂದು ಸಾವಿರ ಬುಕ್ ಫ್ರೀ ಕೊಟ್ಟಿದ್ವಿ.
ಮೇಲ್ಗಡೆ. ನಿಮ್ಮ ಫ್ರೀ ಬುಕ್ಸ್ ಕೊಟ್ಟಿದ್ರಾ?
ಹೌದು ಸರ್, ಎಲ್ರಿಗೂ ಅಡುಗೆ ಸಿರಿಧಾನ್ಯ ಹೆಂಗೆ ಮಾಡ್ಕೋಬೇಕು, ಆಹಾರದ ಬಗ್ಗೆ ಹೆಂಗೆ ತಿಳ್ಕೊಬೇಕು ಅಂತ ಫುಲ್ಲು ಇದರಲ್ಲಿದೆ ಸರ್.
ಹಾಂ ಹಾಂ ನೋಡಿ, ಅಮ್ಮನ ಫೋಟೋನೂ ಹಾಕ್ಸಿದ್ದೀರಾ ಮೇಲ್ಗಡೆ.
ನೀವು ತಗೊಳ್ಳಿ, ಓದಿ.
ಆರೋಗ್ಯಶ್ರೀ ಜೀವನ, ಆರೋಗ್ಯ ಅಕ್ಕಿಗಳಿಂದ ಅಡುಗೆ, ಹ್ಞೂ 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 ಮನೆ ಮದ್ದು ಬಳಸಿ ಆರೋಗ್ಯ ಗಳಿಸಿ ಅಂತ ಹಾಕಿದ್ದೀರಾ.
ಅವರೇ ಜೀವದ ದೇವತೆ. ಹೌದು ಸರ್, ನಿಜವಾಗ್ಲೂ.
ಇಲ್ಲ ಸರ್, ತುಂಬ ಲೈನ್ಸ್ಗಳೆಲ್ಲ ಹಾಕಿದ್ದೀರಾ ಮಾತ್ರ, ಒಳ್ಳೊಳ್ಳೆ ಲೈನ್ಸು.
ನೋಡಿ ಸರ್, ನಮ್ಮ ಅಮ್ಮನ ಹೆಸರನ್ನು ಜೀವದ ದೇವತೆ ಅಂತ ಹಾಕೊಂಡಿದ್ದೀನಿ.
ವೃಷಭದೇವಿ. ಹಾಂ ಹಾಂ ಜೀವ ಜೀವದ ದೇವತೆ.
ಅವ್ರಿಗೆ.
ಆ, ಇಲ್ಲ ಸರ್, ಅಮ್ಮನೇ ಅದು, ಎಲ್ಲದಕ್ಕೂ ಅಮ್ಮನೇ ಜೀವದ ದೇವತೆ ಹಾಕ್ಲೇಬೇಕು ಅದು.
ಅವರಿಂದಲೇ ಜೀವ ಉಳಿಸಿದ್ಯಾ. ಹೌದು ಸರ್.
ಜೀವದ ಅಂತ ಮಾತ್ರ ಅಲ್ಲ, ಇನ್ನೂ ಏನೇನೋ ಹಾಕ್ಲೇಬೇಕು.
ಹ್ಞೂ
ಆದ್ರೂ ನೋಡಿ ಸರ್, ಎಲ್ಲರ ಆಫೀಸಲ್ಲೂ ನಾನು ಆಲ್ಮೋಸ್ಟ್ ನೋಡ್ತಾ ಇರ್ತೀನಿ ನೋಡಿ, ಬುದ್ಧಿಸಮ್ ಬೌದ್ಧರು ಇರ್ತೇ ಇದ್ದೇ ಇರ್ತಾರೆ. ಬೌದ್ಧ ಬುದ್ಧನ ಫೋಟೋ, ಹ್ಞೂ ಬುದ್ಧನ ಒಂದು ಏನೋ ಒಂದು ಚಿಕ್ಕ ವಿಗ್ರಹ ಇದ್ದೇ ಇರುತ್ತೆ ನೋಡಿ ಎಲ್ಲ ಆಫೀಸಲ್ಲೂ ಅಲ್ವಾ?
ಹೌದು ಸರ್, ಮನೆ ಇದು ಮಾಡಬೇಕು. ಹೌದು, ಸತ್ಯ.
ಯಾಕೆಂದರೆ ಅದೊಂಥರ ಏನೋ ಕಾಪಾಡುತ್ತೆ ಆಫೀಸ್. ನೋಡಿ, ನಾನು ತುಂಬ ಆಫೀಸ್ಗಳು ಇಂಟರ್ವ್ಯೂ ಮಾಡ್ತಾ ಇರ್ತೀನಿ ಅಲ್ಲಿ ಹೋಗಿ, ಬುದ್ಧನ ಒಂದು ವಿಗ್ರಹ ನೋಡೇ ನೋಡ್ತೀನಿ ಎಲ್ಲ ಕಡೆಯಲ್ಲಿ.
ಹೌದು.
ಬುದ್ಧ ಆಗಲಿ ಒಂದು ಬಸವಣ್ಣ.
ಇದು ಮನೆ ದೇವತೆ ಅಂತ ನಮ್ಮ ಎಮ್ ಡಿ ಅಂತ ಅವಳು ನಮ್ಮ ವೈಫ್ ಅದನ್ನು ಹಾಕೊಂಡಿದ್ದೀನಿ.
ಹ್ಞೂ ಓ, ವೈಫ್ದು ಹೆಸರು ಮನೆ ದೇವತೆ ನೋಡಿ ಸ್ನೇಹಿತರೆ, ವೈಫ್ ಹೆಸರು ಮನೆ ದೇವತೆ, ಆಮೇಲೆ ಅಮ್ಮನ ಹೆಸರು ಜೀವ ದೇವತೆ, ಜೀವದೇವ ಜೀವದೇವತೆ ಅಂತ.
ಜೀವದ ಹೌದು, ಜೀವದ ಆ ಥರ ಮಾಡ್ಕೊಂಡಿದ್ದೀನಿ.
ಹಾಂ, ಜೀವದೇವತೆ ಅಂತ. ಕಾಂಟ್ಯಾಕ್ಟ್ ನಂಬರೇ ಆ ರೀತಿ ಕುಣಿಸ್ಕೊಂಡಿದ್ದೀರಾ ನೋಡಿ ಅದು.
ಹೌದು ಸರ್, ನಿಜ.
ಸಂಜೀವಿನಿ ಲಡ್ಡು ನೋಡಿ ಸ್ನೇಹಿತರೆ, ಸಂಜೀವಿನಿ ಲಡ್ಡು ಅನ್ನೋದು ಹೃದಯ ರಕ್ಷಣೆ, ಪ್ರತಿದಿನ ಆರೋಗ್ಯ ಶಕ್ತಿ, ವಿಟಮಿನ್ ಡಿ. ಕಾಂಟ್ಯಾಕ್ಟ್ ನಂಬರ್ ನೋಡಿ, ಕಾಂಟ್ಯಾಕ್ಟ್ ನಂಬರೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇವ್ರ ಅಡ್ರೆಸ್ ಎಲ್ಲ. ಆ, ಬೇಕಂದರೆ ಸಂಜೀವಿನಿ ಲಡ್ಡು ಬೇಕಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಆರೋಗ್ಯ ರಕ್ಷಾ ಫುಡ್ ಸ್ಥಾಪನೆ ಎರಡು ಸಾವಿರದ ಆರಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಬಟ್ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದಾರೆ. ಇನ್ನೂ all over Karnataka, all over ಇಂಡಿಯಾನೇ ಹೋಗಬೇಕು ಅಂತೆಲ್ಲ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡೋಣ, ನಮ್ಮ Lucky star ಸಂತೋಷ್ ಸರು ನಾವು ತುಂಬ ಒಳ್ಳೇದಾಗಲಿ. ಇಷ್ಟು ಸಾಧನೆ ಮಾಡಿದರೆ ಇನ್ನೂ ದೊಡ್ಡ ಸಾಧನೆ ಅಥವಾ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
Thank you sir. Guarantee sir, ನೀವು ಮಾಡಿ, ನೀವು ಅಷ್ಟೇ.
ಹ್ಞೂ
ಕರ್ನಾಟಕ kingdoms ತುಂಬ ಒಳ್ಳೆಯದು ನಿಮಗೆ, ಚೆನ್ನಾಗಿ ಮಾಡ್ತಾಯಿದ್ದೀರಾ.
ಹ್ಞೂ ಇಲ್ಲ ಸರ್, ಖಂಡಿತ ಮಾಡೋಣ ಸರ್, ಏನಿಲ್ಲ. ನಮಗಂತೂ ಇಂಥ ದೊಡ್ಡ ಸ ದೊಡ್ಡ ದೊಡ್ಡ ಸಾಧಕರ ಜೊತೆ ನಾವು ಮಾತಾಡ್ತೀವಲ್ಲ, ತುಂಬ ಇಷ್ಟ ಸರ್ ನಮಗಂತೂ.
ಹೌದು,
ಏನಿಲ್ಲ, ಬೇರೆ ಇನ್ನೇನಿಲ್ಲ, ಇಂಥ ಖುಷಿ ನಮಗೆ ಸಾಕು.
ಸತ್ಯ ಸರ್. ನೀವು ನನ್ನ ಒಬ್ಬನೇ ನೋಡೋದಲ್ಲ, ನೂರಾರು ಜನ ನೋಡ್ತೀರ. ನೀವು ಒಂಥರ ನಿಮಗೊಂದು ಇನ್ಸ್ಪಿರೇಷನ್ ಆಗುತ್ತೆ.
ಹ್ಞೂ
ನಿಮ್ಮ ಚಾನಲಿಂದ ಎಷ್ಟೋ ಜನ ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತಾರೆ.
ಹೌದೌದು,
ಇಲ್ಲೊಬ್ಬರು ಇವಾಗ ನೂರು ಜನ ಇದ್ದಿದ್ದು ಇನ್ನೂರು ಜನ ಆಗ್ತಾರೆ ಸರ್.
ಮಾಡ್ತಾರೆ ಸರ್, ಮಾಡೇ ಮಾಡ್ತಾರೆ. ಹ್ಞೂ
ನಿಮ್ಮ ಕಡೆಯಿಂದ ನೀವು ಅದೊಂದು ಎಲ್ರಿಗೂ ತಲುಪಿಸ್ತಾ ಇದ್ದೀರಾ. ನಿಮ್ಮದು ಒಂದು ಒಳ್ಳೆ ಸಾಧನೆ ಸರ್.
Thank you sir, ತುಂಬ thank you.
ಚೆನ್ನಾಗಿ ಬೆಳೀಲಿ, ಕೋಟ್ಯಾಂತರ ಜನ ನೋಡಲಿ ಬೇಗ.
ಹ್ಞೂ
ಈ ವರ್ಷದಲ್ಲಿ ನೀವು ಒಂದು ಒಳ್ಳೆ kingdoms Karnataka.
ತುಂಬ ಧನ್ಯವಾದಗಳು ಸರ್, ಇಷ್ಟೊಂದೆಲ್ಲ ವಿಡಿಯೋ ಮಾಡಿದ್ದಕ್ಕೆ, ಅಂದರೆ ಪರ್ಮಿಷನ್ ಕೊಟ್ಟರಲ್ಲ, ತುಂಬ thanks sir, ನನಗಂತೂ ತುಂಬ ಧನ್ಯವಾದಗಳು.
Thanks sir, ಮಾಡಿ. Thank you sir, thank you.
Okay.